ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಭಾವನಾ ಪಾತ್ರದಲ್ಲಿ ದಿಶಾ ಮದನ್ ಅವರು ನಟಿಸುತ್ತಿದ್ದಾರೆ. ಕುಲವಧು ಧಾರಾವಾಹಿಯಲ್ಲಿ ನಟಿಸಿ ಅನೇಕ ವರ್ಷಗಳ ಬಳಿಕ ಅವರು ಕಿರುತೆರೆಗೆ ಕಮ್ ಬ್ಯಾಕ್ ಮಾಡಿದ್ರು. ಸದ್ಯ ಧಾರಾವಾಹಿಯಲ್ಲಿ ಭಾವನಾಗೆ ಸಿದ್ದೇಗೌಡರು ಜೋಡಿ. ಇವರಿಬ್ಬರ ಕಥೆ ತುಂಬಾ ಸುಂದರವಾಗಿ ಮೂಡಿಬರುತ್ತಿದ್ದು ವೀಕ್ಷಕರು ಕೂಡ ಇಷ್ಟಪಡ್ತಿದ್ದಾರೆ. ದಿಶಾ ಅವರು ಸಿದ್ದೇಗೌಡರ ಪಾತ್ರಧಾರಿ ನಟ ಧನಂಜಯ್ ಅವರ ಜೊತೆ ತೆರೆ ಹಿಂದೆ ಉತ್ತಮ ಬಾಂಧವ್ಯ ಹೊಂದಿದ್ದಾರೆ. ನಟಿ ದಿಶಾ ಮದನ್ ಇತ್ತೀಚೆಗೆ ಬ್ಯಾಂಕಾಕ್ ಹೋಗಿದ್ರು. ಈ ಬಾರಿ ಸ್ನೇಹಿತರ ಜೊತೆ ಬ್ಯಾಂಕಾಕ್ ಪ್ರವಾಸ ಮಾಡಿರುವ ದಿಶಾ ಮದನ್ ಅವರು ಅಲ್ಲಿ ಸುಂದರ ಸಮಯ ಕಳೆದಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಅವರ ಫೋಟೋಗಳನ್ನು ಕೂಡ ಹಂಚಿಕೊಂಡಿದ್ರು. ದಿಶಾ ಮದನ್ ಅವರು ಧನಂಜಯ್ಗೆ ಬ್ಯಾಂಕಾಕ್ನಿಂದ ಗಿಫ್ಟ್ ತಂದುಕೊಟ್ಟಿದ್ದಾರೆ. ದಿಶಾ ಅವರು ಧನಂಜಯ್ಗೆ ಬಟ್ಟೆಯನ್ನು ತಂದು ಗಿಫ್ಟ್ ಆಗಿ ಕೊಟ್ಟಿದ್ದಾರೆ. ಅದನ್ನು ಧನಂಜಯ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡು ಖುಷಿ ಪಟ್ಟಿದ್ದಾರೆ. ನನಗೆ ಬಟ್ಟೆ ತುಂಬಾ ಇಷ್ಟ ಆಯಿತು, thank you ಎಂದು ಧನಂಜಯ್ ಅವರು ದಿಶಾ ಮದನ್ಗೆ ಹೇಳಿದ್ದಾರೆ. ಅಂದಹಾಗೆ ಧಾರಾವಾಹಿಯಲ್ಲಿ ಸಿದ್ದೇಗೌಡರು ತನಗಿಂತ ದೊಡ್ಡವರಾದ ಭಾವನರನ್ನ ಮದುವೆ ಆಗ್ತಾರಾ ಎನ್ನುವ ಕುತೂಹಲ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.